ಸರ್, ಈಗ ಬಳ್ಳಾರಿ ಹೋಗ್ತಿದ್ದೀರಾ, ಏನು ಸರ್, ಎಷ್ಟೊತ್ತಿಗೆ ಹೋಗ್ತೀರಾ ಏನು ಅಂತ?
ಇಲ್ಲ, ಈಗ ನಾನು ಹೋಗ್ಬಿಟ್ಟು ಬರ್ತಾ ಇದ್ದೀನಿ. ನಾನು ನಿನ್ನೆನೇ ಹೋಗ್ಬೇಕಾಗಿತ್ತು, ಬಟ್ ನಿನ್ನೆ ಕ್ಯಾಬಿನೆಟ್ ಇರೋದ್ರಿಂದ ನಾನು ಹೋಗಲಿಲ್ಲ. ಆದರೆ ಇದು ಇದರ ಬಗ್ಗೆ ಈಗಾಗಲೇ ಎಲ್ಲ ಹೇಳಿದ್ದೀವಿ. ನಮ್ಮ ಕಡೆಯಿಂದ ಏನೇನು ಕ್ರಮಗಳು ತಗೊಳ್ತಾ ಇದ್ದೀವಿ, ಎಲ್ಲಿ ಏನಾಗಿದೆ ಮತ್ತು ಯಾರಾದರೂ ತಪ್ಪು ಮಾಡಿದ್ರೆ ಖಂಡಿತ ಅವ್ರ ಮೇಲೆ ಕ್ರಮ ಆಗುವಂಥದ್ರಲ್ಲಿ ಯಾವುದೇ ಎರಡು ಎರಡು ಮಾತು ಇರೋದಿಲ್ಲ. ಅನೇಕ ಕ್ರಮಗಳು ತೊಗೊಂಡಿದ್ದೀವಿ. ಈಗ ಮುಂದೆ ಏನು ಮಾಡಬೇಕು ಅಂತ ಅದರದ್ದು ಕೂಡ ಎಲ್ಲ ನಾವು ಹಲವಾರು ರೀತಿಯಲ್ಲಿ ಕೂಡ ನೋಡ್ತಾ ಇದ್ವಿ. ಆ ಕಂಪನಿ ಮೇಲೆ ಯಾವ ರೀತಿ ಆ್ಯಕ್ಷನ್ ತೊಗೋಬೋದು, ಆಮೇಲೆ ಬೇರೆ ಬೇರೆ ಲ್ಯಾಬ್ಗಳು ಹೇಗೆ ಸರಿ ಇದೆ ಅಂತ ಅವರು ಟೆಸ್ಟ್ ಮಾಡಿಕೊಟ್ಟಿದ್ದಾರೆ. ಎನ್ ಎ ಬಿ ಎಲ್ ಲ್ಯಾಬ್ಗಳು ಕೂಡ ನಮಗೆ ವರದಿ ಕೊಟ್ಟಾಗ ಎಲ್ಲ ಕರೆಕ್ಟಾಗಿದೆ ಅಂತ ಅವ್ರು ಹೆಂಗೆ ಕೊಟ್ಟರು, ಮತ್ತು ನಮ್ಮ ಡ್ರಗ್ ಕಂಟ್ರೋಲ್ ಲ್ಯಾಬ್ ಅವರು ಅವ್ರು ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದಾರೆ, ಇದೆಲ್ಲವನ್ನು ಕೂಡ ನಾವು ನೋಡಬೇಕಾಗ್ತದೆ. ಮತ್ತು ಇದ್ರ ಬಗ್ಗೆ ಎನ್ಕ್ವೈರಿ ಕೂಡ ನಮ್ಮ ಡೆವಲಪ್ಮೆಂಟ್ ಕಮಿಷನರ್ ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ರಿಪೋರ್ಟ್ ಕೂಡ ಬರ್ತದೆ.
ಲೋಕಾಯುಕ್ತ ಕೂಡ ಎಂಟ್ರಿ ಕೊಟ್ಟಿದೆ ಸರ್ ಇವತ್ತು ಆಸ್ಪತ್ರೆಗೆ.
ಲೋಕಾಯುಕ್ತರು ಹೋಗೋದ್ರೆ ಅವ್ರು ತಪ್ಪೇನಿಲ್ಲ. ಯಾಕಂದರೆ ಲೋಕಾಯುಕ್ತರು ಎಷ್ಟು ನಮಗೆ ನೋಡಿ ಪಾರದರ್ಶಕತೆ ಇರಬೇಕು, ಹೊಣೆಗಾರಿಕೆ ಇರಬೇಕು ಮತ್ತು ಸತ್ಯಾಂಶಗಳು ಹೊರಗೆ ಬರಬೇಕು. ಯಾವ ಯಾವ ಒಂದು ಒಂದು ವಿಷಯ ಕೂಡ ಮುಚ್ಚಾಕುವಂಥ ಪ್ರಶ್ನೆ ಇರೋದಿಲ್ಲ. ಅದರಿಂದ ಲೋಕಾಯುಕ್ತರು ಎಲ್ಲಿಗೆ, ಬಳ್ಳಾರಿಗೆ ಹೋಗಿದ್ದಾರಾ?
ಹೌದು, ಬಳ್ಳಾರಿ ಆಸ್ಪತ್ರೆ
ಹಾಂ ಹಾಂ, ಒಳ್ಳೇದು ಒಳ್ಳೇದು. ಅಲ್ಲಿಗೆ ಹೋಗಿದ್ರೆ ಅಲ್ಲೂ ಅವರು ಅವರು ಕೂಡ ನೋಡ್ಕೊಂಡು ಬರಲಿ. ಯಾಕಂತ ಹೇಳಿದ್ರೆ ನಾವು ಇದರಲ್ಲಿ ನಾವು ಮುಕ್ತವಾಗಿ ಇದನ್ನು, ಯಾಕಂದರೆ ವ್ಯವಸ್ಥೆಗಳು ಸರಿ ಹೋಗಬೇಕು. ಆ ವ್ಯವಸ್ಥೆ ಸರಿ ಮಾಡದೆ ಹೋದರೆ ನಾವು ಮುಂದೆನೂ ಕೂಡ ಇಂಥದ್ದೆಲ್ಲ ಮತ್ತೆ ಆಗುವಂಥದ್ದು ಅವಕಾಶಗಳು ಇರ್ತದೆ. ಅದಕ್ಕೆ ಅದು ಆಗೋದಕ್ಕೆ ಬಿಡಬಾರ್ದು. ಆ ಕಾರಣದಿಂದ ನಾವು ಆ ಕೆಲಸ ಮಾಡ್ತೇವೆ.
ಸರ್, ಈಗ ಮೃತರ ಕುಟುಂಬಕ್ಕೆ
ಸರ್, ಪೇಪರ್ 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 ಕಪ್ಪಲ್ಲೂ ಕ್ಯಾನ್ಸರ್ ಕಾರಿ ಅಂಶ ಕಾಣುತ್ತಿದೆ. ಅದ್ರ ಹಲವು ಕಡೆ ಟೆಸ್ಟ್ ಮಾಡಿದೆ ಅಂತೆ.
ನೋಡಿ, ನನಗೆ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ನನಗೆ ನಾನು ತಿಳ್ಕೊಂಡು ಹೇಳ್ಬೇಕಾಗ್ತದೆ,
ಅಲ್ಲ, ಆರೋಗ್ಯ ಇಲಾಖೆ ಟೆಸ್ಟ್ ಮಾಡಿದೆ.
ಸರ್, ಈಗ
ಆಯ್ತಾ?
ಸರ್ ಈಗ ಒಂದು ಕೋಟಿ ಪರಿಹಾರ
ಇದನ್ನೇನು ಟೇಬಲ್ ಮಾಡ್ತೀರಾ
ಅದು ಹೇಳ್ತಾ ಇರೋದು ಈ ಈ ಫುಡ್ ಸೇಫ್ ಇದರದು, ಹಾಂ ಫುಡ್ ಸೇಫ್ಟಿ.
ಕೊಡಬೇಕು ಸರ್. ಈಗ ಒಂದು ಕೋಟಿ ಪರಿಹಾರ ಕೊಡ್ಬೇಕಿಲ್ಲ ಅಂದ್ರೆ ಅಹೋರಾತ್ರಿ ಧರಣಿ ಮಾಡ್ತೀರಾ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ Sriramulu ಅವರು.
ಇಲ್ಲ, ಅವ್ರೇನು ಹೇಳ್ಬೋದು ಬಿಡಿ, ನಾನು ಅದಕ್ಕೆಲ್ಲ ಉತ್ತರ ಕೊಡೋಕೆ ಆಗೋದಿಲ್ಲ. ಆದರೆ ನಮ್ಮ ಕಡೆಯಿಂದ ಏನು ಮಾಡ್ಬೇಕು ಖಂಡಿತ ನಾವು ಮಾಡೇ ಮಾಡ್ತೀವಿ. ಮತ್ತು ಮುಂದಿನ ಇನ್ನೂ ತೀರ್ಮಾನಗಳು ತಗೊಳ್ತಕ್ಕಂಥದ್ದಕ್ಕೆ ಮುಖ್ಯಮಂತ್ರಿ ಈಗ ಹೇಗೋ ಸೋಮವಾರದ ಅಧಿವೇಶನ ಕೂಡ ಇರ್ತದೆ. ಸೊ ಅಲ್ಲೂ ಕೂಡ ಖಂಡಿತ ಇದೆಲ್ಲ ಚರ್ಚೆ ಆಗೇ ಆಗ್ತದೆ. ಆದರೆ ಸರ್ಕಾರ ಮಟ್ಟದಿಂದ ಏನೇನು ಮಾಡ್ಬೇಕು ಖಂಡಿತ ನಾವು ಕ್ರಮಗಳು ತಗೊಳ್ತೀವಿ.
ಸರ್, ಈಗ ಟೇಬಲ್ ಮಾಡ್ತೀರಾ ಸರ್? ಏನಾದ್ರು ಮಧ್ಯಂತರ ವರದಿ ಅವಕಾಶ ಇದೆಯಾ ಟೇಬಲ್ ಮಾಡೋದಕ್ಕೆ?
ಈಗ ನಮ್ಮ ಹತ್ರ ಏನೇನು ಅಧಿಕೃತ ವರದಿಗಳಿರ್ತದೆ ಅದೆಲ್ಲ ಖಂಡಿತ ನಾನು ಉತ್ತರ ಕೊಡಬೇಕಾದ್ರೆ ಅಧಿವೇಶನದಲ್ಲಿ ಇದೆಲ್ಲ ಹಾಕಿ ನಾವು ಕೊಟ್ಟೇ ಕೊಡ್ತೀವಿ. ಯಾಕಂದ್ರೆ ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿನ ಅವ್ರು ಅಲ್ಲಿ ಕಳಿಸ್ಕೊಟ್ಟಿದ್ದು, ಅವರು ವರದಿ ಕೊಟ್ಟಿದ್ದಾರೆ. ನಮ್ಮ ಲ್ಯಾಬ್ ರಿಪೋರ್ಟ್ಗಳು ಏನೇನಿದೆ ಅದನ್ನು ನಾವು ಕೊಟ್ಟಿದ್ದೀವಿ. ಈಗ ನಮ್ಮಲ್ಲಿ ಫೇಲಿಯರ್ ಆದಾಗ ಸೆಂಟ್ರಲ್ ಡ್ರಗ್ ಲ್ಯಾಬ್ ಸರಿ ಇದೆ ಅಂತ ಅವರು ರಿಪೋರ್ಟ್ ಕೊಟ್ಟರು. ಸೊ ಎಲ್ಲ ವರದಿಗಳಿದೆ, ಎಲ್ಲ ವರದಿಗಳನ್ನು ಮತ್ತು ಈ ವಿಷಯದ ಬಗ್ಗೆ ಏನು ಅಂತ ಎಲ್ಲ ಚ ಸಮಗ್ರ ಚರ್ಚೆ ಆಗೋದೇ ಒಳ್ಳೆಯದು. ಖಂಡಿತವಾಗಿಯೂ ಸಮಗ್ರ ಚರ್ಚೆಗಳಾಗಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ಯಾವುದೇ ಒಂದು ವ್ಯವಸ್ಥೆ ನಾವು ಸರಿ ಮಾಡ್ಕೋಬೇಕು ಅಂತ ಹೇಳಿದಾಗ ಇದು ನಿನ್ನೆ ಮೊನ್ನೆ ಆಗಿರುವಂಥ ಫೇಲಿಯರ್ಗಳೇನಲ್ಲ, ಇದು ನಮ್ಮ ಸಿಸ್ಟಮಲ್ಲಿ ಎಲ್ಲ ಎಲ್ಲ ರೀತಿಯಲ್ಲೂ ಕೂಡ ಇದು ಬೆಳ್ಕೊಂಡ್ ಬಂದಿರುವಂಥದ್ದು. ನಮ್ಮ ಡ್ರಗ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಇರ್ಬೋದು, K S M S L corporation ಇರ್ಬೋದು, ಸೆಂಟ್ರಲ್ ಡ್ರಗ್ ಲ್ಯಾಬ್ ಇರ್ಬೋದು, ಸೆಂಟ್ರಲ್ ಡ್ರಗ್ ಲಾಸ್ ಕಾನೂನುಗಳು ಕೂಡ ಹೆಂಗಿದೆ ಅಂತ ಹೇಳಿದ್ರೆ ಅದು ಯಾವುದೇ ಫಾರ್ಮಾ ಕಂಪನಿಗೆ ನೀವು ಹೆಚ್ಚು ಕಡಿಮೆ ಏನೂ ಮಾಡೋಕ್ಕಾಗಲ್ಲ. ಆ ಥರದ ಕಾನೂನುಗಳನ್ನು ಕೇಂದ್ರದಲ್ಲಿ ಮಾಡಿದ್ದಾರೆ. ಅದು ಈ ಈ ಸರ್ಕಾರ ಅಂತ ನಾನು ಹೇಳ್ತಾ ಇಲ್ಲ, ಇರುವಂಥ ಕಾನೂನು ಅದು ಯಾರೇ ಹಿಂದೆ ಈ ಕಾನೂನು ಭಾಳ ಹಿಂದೆನೇ ಆಗಿರುವಂಥದ್ದು. ಆದರೆ ಇದೆಲ್ಲವನ್ನು ಕೂಡ ನಾವು ಚರ್ಚೆ ಆಗಿ ಇದರಿಂದ ಒಂದು ವ್ಯವಸ್ಥೆಗಳು ಅನ್ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಆ ಕೆಲಸವನ್ನು ನಾವು ಖಂಡಿತ ಮಾಡಲೇಬೇಕಾಗ್ತದೆ ಅಂತ ಹೇಳಕ್ ಬಯಸ್ತೀನಿ.
ಸರ್, ಇವತ್ತಿನ ಕೋವಿಡ್ ಸಭೆನಲ್ಲಿ ಏನಾಯ್ತು ಇವತ್ತು ಸರ್?
ಜಸ್ಟಿಸ್ ಕೋವಿಡ್ ಸಭೆ ಏನಾಯ್ತು
ಅದು ಚೇರ್ಮನ್ ಅವ್ರು ಹೇಳ್ತಾರೆ,
ಅಲ್ಲ, ಹೆಲ್ತ್ ಮಿನಿಸ್ಟರ್
ಅಂದ್ರೆ ಏನಾದ್ರು?
ಚೇರ್ಮನ್ ಅವ್ರು ಹೇಳ್ತಾರೆ, ಚೇರ್ಮನ್ ಇದ್ರೆ ಹೇಳ್ತಾರೆ.
ಇದ್ದೀರಿ, ಹೇಳಿ ಸರ್.